ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದ ಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 10ನೆಯ ಅಧ್ಯಾಯವಾದ ಸೃಷ್ಟಿವರ್ಣನೆ, ಭಜಿಸಿದ ದೇವತೆಗಳಿಗೆ ವಿರಾಟ್ ರೂಪದರ್ಶನ, ವರದಾನ, ಆತ್ರೇಯಮುನಿಯು ಇಂದ್ರನಿಗೆ ಶಾಪವನ್ನು, ಸುಪ್ರತೀಕ ರಾಜನಿಗೆ ದುರ್ಜಯನೆಂಬ ಪುತ್ರವರವನ್ನು ಕೊಟ್ಟುದುದು, ದುರ್ಜಯಚರಿತೆ, ದುರ್ಜಯನು ಭಾರತಾದಿ ವರ್ಷಗಳೆಲ್ಲವನ್ನೂ ಜಯಿಸಿ ದೇವೇಂದ್ರನನ್ನು ಮನುಷ್ಯಲೋಕಕ್ಕೆ ಓಡಿಸಿದುದು, ದುರ್ಜಯನು ವಿದ್ಯುತ್ ಸುವಿದ್ಯುತ್ತುಗಳೆಂಬ ಮುನಿಗಳಿಗೆ ಸ್ವರ್ಗಾದಿ ಲೋಕಪಾಲಕತ್ವವನ್ನು ಕೊಟ್ಟುದು, ಸ್ವಾಯಂಭುವ ಮನುವಿನ ಪುತ್ರರಾದ ಹೇತೃ ಪ್ರಹೇತೃಗಳ ಕಥೆ, ದುರ್ಜಯನಿಗೆ ಅವರ ಪುತ್ರಿಯರ ವಿವಾಹ, ಬೇಟೆಗಾಗಿ ವನಕ್ಕೆ ಬಂದ ದುರ್ಜಯನು ಗೌರಮುಖನೆಂಬ ಮುನಿಯನ್ನು ಸಂದರ್ಶಿಸಿದುದು ಎಂಬ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ವರಾಹಮೂರ್ತಿಯು ಹೇಳುತ್ತಾನೆ, ಧರೆ, ಭೂತರಕ್ಷಕನಾದ ಭಗವಂತನು ಹೀಗೆ ಜಗತ್ತನ್ನೆಲ್ಲ ಸೃಷ್ಟಿಸಿ ವಿಶ್ರಾಂತನಾದನು. ಬಳಿಕ ಆ ಸೃಷ್ಟಿಯು ಬೆಳೆಯಿತು. ಸೃಷ್ಟಿಯು ಬೆಳೆಯಲು ದೇವತೆಗಳೆಲ್ಲರೂ ಪುರಾಣ ಪುರುಷನೂ ನಾರಾಯಣನೂ ಆದ ಹರಿಯನ್ನು ಎಲ್ಲ ದ್ವೀಪಗಳಲ್ಲೂ ವರ್ಷಗಳಲ್ಲೂ ಬಗೆ ಬಗೆಯಾದ ಮಹಾಯಜ್ಞಗಳಿಂದ ಆಸಕ್ತಿಯಿಂದ ಪೂಜಿಸುತ್ತಾ ಬಹಳವಾಗಿ ಸಂತೋಷಪಡಿಸಿದರು. ತಾವು ಪೂಜ್ಯರಾಗಲು ಬಯಸಿ ಬಹುಕಾಲ ತನ್ನನ್ನು ಸಂತೋಷಪಡಿಸುತ್ತಿದ್ದ ಅವರಿಗೆ ತೃಪ್ತನಾಗಿ ಒಲಿದ ಆ ದೇವನು ಪ್ರತ್ಯಕ್ಷನಾದನು. ಅನೇಕ ಬಾಹೂದರ ಮುಖ ನೇತ್ರಗಳುಳ್ಳವನು, ಮಹಾಗಿರಿಯ ಶಿಖರವನ್ನು ಮುಟ್ಟುವವನಂತೆ ಉನ್ನತನೂ ಆದ ಆ ದೇವೇಶನು, ದೇವವರರೇ, ನಾನು ಮಾಡಬೇಕಾದುದೇನು? ನಿಮ್ಮ ವರವನ್ನು ಕೇಳಿ ಎಂದನು. ದೇವತೆಗಳು ಹೇಳುತ್ತಾರೆ, ಮಹಾನುಭಾವನೇ, ಗೋವಿಂದನೇ, ಜಯಶೀಲನಾಗು. ನಾಥೋತ್ತಮನಾದ ನಿನ್ನಿಂದ ನಾವು ಬೇಡುವ ವರವಿದು. ಈ ಮನುಷ್ಯಲೋಕದಲ್ಲೂ ನಿನ್ನನ್ನು ಹೊರತು ನಮ್ಮನ್ನು ಯಾರೊಬ್ಬರೂ ಭಾವಿಸುವುದಿಲ್ಲ.
ಚಂದ್ರ ಸೂರ್ಯ ವಸುಗಳು, ಸಾಧ್ಯ ವಿಶ್ವೇದೇವ ಅಶ್ವಿನೀದೇವ ಮರುತ್ತುಗಳು ಎಲ್ಲರೂ ಶರಣಾಗತರಾಗಿದ್ದೇವೆ. ವಿಶ್ವಮೂರ್ತಿಯೇ, ನಮ್ಮನ್ನು ಪೂಜ್ಯರನ್ನಾಗಿ ಮಾಡು. ಆಗ ಅವರಿಂದ ಹೀಗೆ ಪ್ರಾರ್ಥಿತನಾದ ಮಹಾಯೋಗೀಶ್ವರನಾದ ಆ ಹರಿಯು ನಿಮ್ಮೆಲ್ಲರನ್ನೂ ಪೂಜ್ಯರನ್ನಾಗಿ ಮಾಡುತ್ತೇನೆ ಎಂದು ಹೇಳಿ ಕಣ್ಮರೆಯಾದನು. ಸನಾತನರಾದ ದೇವತೆಗಳು ಹರಿಯನ್ನು ಸ್ತೋತ್ರ ಮಾಡುತ್ತಾ ತಮ್ಮ ತಮ್ಮ ಮನೆಗೆ ಹೊರಟು ಹೋದರು. ಜಗತ್ಪಾಲಕನಾದ ಆ ದೇವನು ಸಾತ್ವಿಕ, ರಾಜಸ, ತಾಮಸಗಳೆಂಬ ಮೂರು ಬಗೆಯ ಭಾವಗಳನ್ನು ಪಡೆದು ದೇವತೆಗಳನ್ನು ಪೂಜಿಸಿದನು. ಸಾತ್ವಿಕ ರೂಪದಿಂದ ವೇದಗಳನ್ನು ಹೇಳುತ್ತಾ, ಯಜ್ಞದಿಂದ ದೇವತೆಗಳನ್ನು ಪೂಜಿಸುತ್ತಾ ಆ ಕೇಶವನು ರಾಜಸ ರೂಪದಿಂದ ತನಗೆ ತಾನೇ ಅಂಗವಾಗಿ ತಾಮಸ ಭಾವದಿಂದ ರಾಕ್ಷಸರಲ್ಲಿ ಇದ್ದುಕೊಂಡು ಕಾಲರೂಪನೂ ಸಹಜವಾಗಿ ಶೂಲಹಸ್ತನೂ ಆದ ರುದ್ರನೆಂಬ ತನ್ನ ರಾಜಸ ಮೂರ್ತಿಯನ್ನು ಭಕ್ತಿಯಿಂದ ಪೂಜಿಸಿದನು. ಜಗತ್ಪಾಲಕನಾದ ಆ ಪರಮಾತ್ಮನು ಹೀಗೆ ಮೂರು ಬಗೆಯುಳ್ಳವನಾಗಿ ದೇವತೆಗಳನ್ನು ಪೂಜಿಸಿ ಸಂತೋಷಪಡಿಸಿದನು. ಬಳಿಕ ಲೋಕವು ಬಗೆ ಬಗೆಯಾಯಿತು. ಹೀಗೆ Vishnu ವು ಮಹೇಶ್ವರರ ಹೆಸರುಗಳನ್ನು ಪರಿಗ್ರಹಿಸಿದನು. ಆ ಪ್ರಭುವು ಉತ್ತಮವಾದ ಕೃತಯುಗದಲ್ಲಿ ನಾರಾಯಣ ದೇವನಾಗಿಯೂ, ತ್ರೇತಾಯುಗದಲ್ಲಿ ರುದ್ರರೂಪನಾಗಿಯೂ, ದ್ವಾಪರಯುಗದಲ್ಲಿ ಯಜ್ಞಮೂರ್ತಿಯಾಗಿಯೂ, ಕಲಿಯುಗದಲ್ಲಿ ಬಹುರೂಪನಾಗಿಯೂ ಅವತರಿಸಿದನು. ಸುಶ್ರೋಣಿಯಾದ ಭೂದೇವಿ ಆದಿಕರ್ತೃವಾದ ಆ Vishnu ವಿನ ಚರಿತ್ರೆಯೆಲ್ಲವನ್ನೂ ಹೇಳುತ್ತೇನೆ ಕೇಳು. ಕೃತಯುಗದಲ್ಲಿ ಬಹು ಬಲಶಾಲಿಯಾದ ಸುಪ್ರತೀಕನೆಂಬ ದೊರೆಯಿದ್ದನು. ಆತನಿಗೆ ಅನುರೂಪರೂ ಮನೋಹರರೂ ಆದ ಇಬ್ಬರು ಹೆಂಡತಿಯರು ಇದ್ದರು. ಅವರಲ್ಲಿ ಒಬ್ಬಳಿಗೆ ವಿದ್ಯುತ್ಪ್ರಭೆಯೆಂದು ಮತ್ತೊಬ್ಬಳಿಗೆ ಕಾಂತಿಮತಿಯೆಂದು ಹೆಸರು.
ರಾಜನು ಬಲಶಾಲಿಯಾದರೂ ಬಹುಕಾಲ ಅವರಲ್ಲಿ ಪುತ್ರರನ್ನು ಪಡೆಯಲಿಲ್ಲ. ಆಗ ಆತನು ಚಿತ್ರಕೂಟವೆಂಬ ಉತ್ತಮವಾದ ಪರ್ವತದಲ್ಲಿ ಪಾಪರಹಿತನೂ ಮುನಿಶ್ರೇಷ್ಠನೂ ಆದ ಆತ್ರೇಯನನ್ನು ವಿಧಿಪೂರ್ವಕವಾಗಿ ಸಂತೋಷಪಡಿಸಿದನು. ಬಹುಕಾಲ ವರವನ್ನು ಬಯಸುವ ಆ ಸುಪ್ರತೀಕನಿಂದ ಸಂತೋಷವನ್ನು ಪಡೆದ ಆತ್ರೇಯ ಮುನಿಯು ಆ ರಾಜನಿಗೆ ವರವನ್ನು ಕೊಡಲು ಇಷ್ಟದಿಂದ ಅವನೊಡನೆ ಮಾತನಾಡುವಷ್ಟರಲ್ಲಿಯೇ ಇಂದ್ರನು ದೇವಸೈನ್ಯದಿಂದ ಪರಿವೃತನಾಗಿ ತನ್ನ ಐರಾವತವನ್ನೇರಿಕೊಂಡು ಬಂದು ಸುಮ್ಮನೆಯೇ ಅವನ ಪಕ್ಕದಲ್ಲಿ ನಿಂತನು. ಅವನನ್ನು ನೋಡಿ ಪ್ರೀತಿಸಿದ ಆ ಆತ್ರೇಯ ಮುನಿಯು ಪ್ರೀತಿಯಿಲ್ಲದ, ಅಂದರೆ ಭಕ್ತಿಯಿಲ್ಲದ ಆ ದೇವರಾಜನ ಮೇಲೆ ಕೋಪಿಸಿಕೊಂಡು ಅವನನ್ನು ಶಪಿಸಿದನು. ಎಲೈ ಇಂದ್ರನೇ, ಮೂಢ, ನೀನು ನನ್ನನ್ನು ತಿರಸ್ಕರಿಸಿದುದರಿಂದ ನಿನ್ನ ರಾಜ್ಯದಿಂದ ಚ್ಯುತನಾಗಿ ಬೇರೆ ಲೋಕದಲ್ಲಿ ವಾಸ ಮಾಡುವೆ. ಆತ್ರೇಯನು ಕೋಪದಿಂದ ಇಂದ್ರನಿಗೆ ಹೀಗೆ ಹೇಳಿದರು, ಸುಪ್ರತೀಕ ರಾಜನಿಗೆ ಇಂದ್ರನಂತೆ ರೂಪವಂತನು, ಶ್ರೀಮಂತನು, ಪ್ರಕಾಶಮಾನವಾದ ಆಯುಧವುಳ್ಳವನು, ಪ್ರತಾಪಶಾಲಿಯೂ, ವಿದ್ಯಾ ಪ್ರಭಾವ ತತ್ವವನ್ನರಿತವನು, ಕ್ರೂರಕರ್ಮನು, ಅತಿಬಲಶಾಲಿಯೂ ರಾಜನೂ ಆದ ದುರ್ಜಯನೆಂಬ ಮಗನು ನಿನಗೆ ಆಗುವನು ಎಂದು ಹೇಳಿ ಹೊರಟು ಹೋದನು. ಧರ್ಮವನ್ನರಿತ ಆ ಸುಪ್ರತೀಕ ರಾಜನಿಂದ ಗರ್ಭವನ್ನು ಧರಿಸಿದ ಪತ್ನಿಯಾದ ಆ ವಿದ್ಯುತ್ಪ್ರಭೆಯು ಸಕಾಲದಲ್ಲಿ ಮಗನನ್ನು ಪಡೆದಳು. ಮಹಾಬಲಶಾಲಿಯಾದ ಆ ಮಗನು ದುರ್ಜಯನೆಂಬ ಹೆಸರುಳ್ಳವನಾದನು. ಆ ಮಗನಿಗೆ ಆತ್ರೇಯ ಮುನಿಯು ತಾನೇ ಜಾತಕರ್ಮವೇ ಮೊದಲಾದ ಸಂಸ್ಕಾರಗಳನ್ನು ಮಾಡಿದನು. ಆ ಮಗನು ಋಷಿಯ ಯಜ್ಞದ ಮಹಿಮೆಯಿಂದ ಶುಚಿಯೂ, ವೇದ ಶಾಸ್ತ್ರಾರ್ಥ ವಿದ್ಯೆಯಲ್ಲಿ ಪಾರಂಗತನೂ ಧರ್ಮಿಷ್ಠನೂ ಆದನು. ಮಹಾತ್ಮನಾದ ಆ ರಾಜನ ಎರಡನೆಯ ಹೆಂಡತಿಯಾದ ಧನ್ಯೆಯಾದ ಕಾಂತಿಮತಿ ಎಂಬುವಳಲ್ಲಿ ಸುದ್ಯುಮ್ನನೆಂಬ ಹೆಸರಿನ ವೇದ ವೇದಾಂಗ ಪಾರಂಗತನಾದ ಮಗನಾದನು.
ಭಾಮಿನಿ, ಬಹುಕಾಲದ ಮೇಲೆ ಕಾಶಿಯ ಒಡೆಯನೂ ಬಲಿಷ್ಠನೂ ಆದ ಆ ಸುಪ್ರತೀಕನು ಸಮೀಪದಲ್ಲಿದ್ದ ಮಗನಾದ ದುರ್ಜಯನು ರಾಜ್ಯಕ್ಕೆ ಯೋಗ್ಯನೆಂಬುದನ್ನು ತನ್ನ ಮುಪ್ಪನ್ನೂ ನೋಡಿ ದುರ್ಜಯನಲ್ಲಿ ರಾಜ್ಯಭಾರವನ್ನಿಡಲು ಯೋಚಿಸಿದನು. ಧರ್ಮಾತ್ಮನಾದ ರಾಜನು ಹೀಗೆ ಆಲೋಚಿಸಿ ಅವನಿಗೆ ರಾಜ್ಯವನ್ನು ಕೊಟ್ಟು ತಾನು ಚಿತ್ರಕೂಟವೆಂಬ ಪರ್ವತಕ್ಕೆ ಹೊರಟು ಹೋದನು. ದುರ್ಜಯ ಪ್ರಭುವು ದೊಡ್ಡದಾದ ಆ ರಾಜ್ಯವನ್ನು ಆನೆ, ಕುದುರೆ, ಬಂಡಿ, ಕಾಲಾಳುಗಳೆಂಬ ಚತುರಂಗ ಸೈನ್ಯದಿಂದ ಕೂಡಿದುದನ್ನಾಗಿ ಮಾಡಿ ಬಳಿಕ ರಾಜ್ಯವನ್ನು ವಿಸ್ತರಿಸಲು ಆಲೋಚಿಸಿದನು. ಬುದ್ಧಿವಂತನಾದ ಆತನು ಹೀಗೆ ಆಲೋಚಿಸಿ ಆನೆ, ಕುದುರೆ, ಬಂಡಿ ಮತ್ತು ಕಾಲಾಳುಗಳಿಂದ ಕೂಡಿದ ಸೇನೆಯನ್ನು ಸಿದ್ಧಗೊಳಿಸಿ ಉತ್ತರ ದಿಕ್ಕನ್ನು ಆಶ್ರಯಿಸಿ ದಿಗ್ವಿಜಯವನ್ನು ಪಡೆಯುವುದಕ್ಕಾಗಿ ಹೊರಟನು. ಮಹಾತ್ಮನಾದ ಅವನಿಗೆ ಉತ್ತರ ದಿಕ್ಕಿನ ದೇಶಗಳೆಲ್ಲವೂ ಸ್ವಾಧೀನವಾದವು. ಸುತರಾಂ ದುರ್ಜಯನಾದ ಅವನು ಭಾರತವರ್ಷವೆಂಬ ಹೆಸರುಳ್ಳ ಈ ದೇಶವನ್ನು ವಶಪಡಿಸಿಕೊಂಡನು. ಬಳಿಕ ಕಿಂಪುರುಷ ವರ್ಷವನ್ನು ವಶಪಡಿಸಿಕೊಂಡನು. ಅನಂತರ ಬೇರೆಯದಾದ ಹರಿವರ್ಷವನ್ನು ಜಯಿಸಿದನು. ರಮ್ಯವಾದ ರೋಮಾವತವನ್ನು, ಕುರುಭದ್ರಾಶ್ವವನ್ನು, ಇಲಾವೃತವನ್ನು, ಮೇರುಮಧ್ಯವನ್ನು ಜಯಿಸಿದನು. ಆ ರಾಜನು ಜಂಬೂದ್ವೀಪವೆಂದು ಹೆಸರುಳ್ಳ ಇದನ್ನು ಜಯಿಸಿ ದೇವರಾಜನಾದ ಇಂದ್ರನನ್ನು, ದೇವ ಗಂಧರ್ವ ದಾನವರನ್ನು, ಗುಹ್ಯಕರನ್ನು, ಕಿನ್ನರರನ್ನು, ದೈತ್ಯರನ್ನು, ಹೆಚ್ಚಿನಿಂದೇನು ದೇವತೆಗಳಿಂದ ಕೂಡಿದುದೆಲ್ಲವನ್ನೂ ಜಯಿಸಲು ಮೇರು ಪರ್ವತವನ್ನೇರಿ ಹೊರಟಾಗ ಬ್ರಹ್ಮಪುತ್ರನಾದ ನಾರದ ಮುನಿಯು ಇಂದ್ರನಿಗೆ ದುರ್ಜಯನ ಜಯವನ್ನು ಹೇಳಿದನು. ಬಳಿಕ ಇಂದ್ರನು ತ್ವರೆಯಿಂದ ಲೋಕಪಾಲಕರೊಡಗೂಡಿ ದುರ್ಜಯನನ್ನು ಕೊಲ್ಲಲು ಹೋದನು. ಆದರೆ ಬೇಗನೆ ದುರ್ಜಯಾಸ್ತ್ರಗಳಿಂದ ಸೋತು ಮೇರು ಪರ್ವತವನ್ನು ಬಿಟ್ಟು ಪ್ರಭುವಾದ ಆ ದೇವೇಂದ್ರನು ಮರ್ತ್ಯಲೋಕಕ್ಕೆ ಬಂದನು.
ಪ್ರಭುವಾದ ದೇವೇಂದ್ರನು ಲೋಕಪಾಲಕರೊಡನೆ ಪೂರ್ವದೇಶದಲ್ಲಿ ನಿಂತನು. ಅವನ ಚರಿತ್ರೆಯು ಬಹಳವಾದುದು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 10ನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ, ಕೃಷ್ಣಂ ವಂದೇ ವ್ರಜಪ್ರಿಯಂ, ಕೃಷ್ಣಂ ದ್ವೈಪಾಯನಂ ವಂದೇ, ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.